ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸ್ಪರ್ಧೆಗಿಳಿದು ನೋಡುವುದೇ ಒಂದು ಜೀವನ. ಉಜ್ವಲ ಭವಿಷ್ಯಕ್ಕೆ ಮೊದಲ ಸ್ಪರ್ಧೆಯೇ ಎಸ್ಎಸ್ಎಲ್ಸಿ ಪರೀಕ್ಷೆಯಾಗಿದ್ದು, ಈ ಪರೀಕ್ಷೆಯ ಹಿಂದಿ ವಿಷಯದ ಪರೀಕ್ಷಾ ತೋಷ ಗ್ರಂಥದ ಬಗ್ಗೆ ನಾನಿಲ್ಲಿ ವಿವರಣೆ ಕೊಡ್ತಾ ಇದ್ದೇನೆ. ಪರಿಶ್ರಮದಿಂದ ಸುಂದರವಾದಂತಹ ಮನೆಯನ್ನ ಕಟ್ಟಿ ಅದನ್ನು ಅಲಂಕರಿಸಿ ಆ ಮನೆಯಲ್ಲಿ ವಾಸಿಸುವ ಸುಂದರ ಹಾಗೂ ಅತ್ಯುತ್ತಮ ದಿನ ಗೃಹ ಪ್ರವೇಶ. ಇಲ್ಲಿ ಪರೀಕ್ಷಾ ತೋಷ ಎಂಬ ಅದ್ಭುತ ಗ್ರಂಥವನ್ನ ಒಂದು ತಲೆ ಕೆಚ್ಚಿದಂತ ಓದಿ ಗ್ರಹಿಸಿಕೊಂಡಾಗ ಮಾತ್ರ ಉಜ್ವಲ ಭವಿಷ್ಯ ಕಾಣಲು ಸಾಧ್ಯ ಅಂತ ಹೇಳಿದ್ರು. 2023-24 ಮತ್ತು 24-25ನೇ ಸಾಲಿನ ಶೈಕ್ಷಣಿಕ ವರ್ಷದ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಒಂದು ಗಮನದಲ್ಲಿಟ್ಟುಕೊಂಡು ತಯಾರಿಸಿದ ಅತ್ಯುತ್ತಮ ಗ್ರಂಥವಿದು. ಒಂದು ಹಿಂದಿ ಪಠ್ಯಪುಸ್ತಕ ಕನ್ನಡಿಯಾದ್ರೆ ಅದರ ಪ್ರತಿಬಿಂಬವೇ ಪರೀಕ್ಷಾ ತೋಷ ಎಂಬ ನಿಶ ಸಂಕೋಚನ ಒಂದು ಹೇಳ್ಬೋದು. ಈ ಒಂದು ಗ್ರಂಥದ ಸಹಾಯದಿಂದಾಗಿ ನಾವು 100ಕ್ಕೆ 100 ಯಶಸ್ಸನ್ನ ಗಳಿಸಬಹುದು ಅಂತ ಹೇಳಿದ್ರು. ಕಡಿಮೆ ಪರಿಶ್ರಮ ಮಾಡಿ ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳಲು ಅನುಕೂಲವಾಗುತ್ತದೆ. ಒಂದು ಸಾರಿ ಮನಸ್ಸಿಟ್ಟು ಓದಿದರೆ ದೀರ್ಘವಾಗಿ ಬರೆಯುವಂತಹ ಪ್ರಶ್ನೆಗಳು ಉತ್ತರಗಳಿಗೂ ಸಹಾಯಕವಾಗುತ್ತದೆ ಅಂತ ಹೇಳಿದ್ರು. ಹಿಂದಿ ಪರೀಕ್ಷೆಯನ್ನ ಪಾಸು ಮಾಡಲು ಹಾಗೂ ಹೆಚ್ಚು ಅಂಕ ತೆಗೆದುಕೊಳ್ಳಲು ಇದು ಉತ್ತಮ ಅದ್ಭುತವಾದ ಗ್ರಂಥವಾಗಿದೆ. ಪ್ರಶ್ನೆಗಳು ಉತ್ತರಗಳನ್ನು ಅತ್ಯಂತ ಸರಳವಾಗಿ ವಿವರಿಸಲಾಗಿದೆ. ಓದಲು ತುಂಬಾ ಅನುಕೂಲವಾಗುತ್ತದೆ. ಒಟ್ಟಾರೆಯಾಗಿ ಪರೀಕ್ಷೆಯಲ್ಲಿ ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೆ ಸುಲಭವಾಗಿ ಮತ್ತು ಸರಳವಾಗಿ ಉತ್ತರಿಸಲು ಒಂದು ಇದು ಸುಲಭದ ದಾರಿಯಾಗಿದೆ ಅಂತ ಹೇಳಿದ್ರು. ಕಲ್ಪ ವೃಕ್ಷವಾಗಿ ನಿಂತಿದೆ ಅಂತ ತಿಳಿಸಿದ್ರು.